ಮಳವಳ್ಳಿ ಪಟ್ಟಣದಲ್ಲಿನ ಮಾರೇಹಳ್ಳಿ ಬಳಿ ನಿರ್ಮಾಣವಾಗಿರುವ ಆಶ್ರಯ ಬಡಾವಣೆ ಯಾವುದೇ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದ ಕಾರಣ ಇದೊಂದು ಅಕ್ರಮ ಬಡಾವಣೆ ಎಂದು ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ ಮಳವಳ್ಳಿಯಲ್ಲಿ ಘೋಷಣೆ ಮಾಡಿದರು. ಇಲ್ಲಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ನಡೆದ ಕೆಡಿಪಿ ಸಭೆಯಲ್ಲಿ ಈ ಮಾಹಿತಿ ನೀಡಿದ ಶಾಸಕರು, ಸದರಿ ಬಡಾವಣೆ ನಿರ್ಮಾಣಕ್ಕೂ ಮುನ್ನ ಪಟ್ಟಣದ ಯೋಜನಾ ಪ್ರಾಧಿಕಾರ ಅಥವಾ ಯಾವುದೇ ಯೋಜನಾ ಪ್ರಾಧಿಕಾರದಿಂದ ಅನುದಾನ ಪಡೆದಿಲ್ಲದ ಕಾರಣ ಇದೊಂದು ಅಕ್ರಮ ಬಡಾವಣೆ ಎಂದು ತಿಳಿಸಿದರು. ಜೊತೆಗೆ ಸರ್ಕಾರದ ನಿಯಮಾವಳಿಯಂತೆ ರಸ್ತೆ, ಚರಂಡಿ ನಿರ್ಮಾಣವಾಗಿಲ್ಲದ ಕಾರಣ ಈ ಬಡಾವಣೆಯಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ಎಲ್ಲ ಕಾಮಗಾರಿಗಳನ್ನು ಸ್ಥಗಿತಗೊಳಿಸುವಂತೆ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು. ಬೇಸಿಗೆ ಹಿನ್ನೆಲೆಯಲ್ಲಿ ಪಟ್ಟಣ ಮತ್ತು ತಾಲೂಕಿನ ಯಾವುದೇ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಸಭೆಯಲ್ಲಿ ತಹಶೀಲ್ದಾರ್ K N Lokesh, taluk panchayat E O Mamata, D Y S P Krishnappa ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಟೌನ್ ಪ್ಲಾನಿಂಗ್ ಇಂದ ಅಪ್ರೂವಲ್ ಪಡ್ಕೊಂಡಿಲ್ಲ. ಅದೊಂದು ಅಕ್ರಮವಾದಂತ ಬಡಾವಣೆ, ಪ್ಲಾನ್ಡ್ ಲೇಔಟ್ ಅಲ್ಲ. ರಸ್ತೆ ಅಗಲ ಇಪ್ಪತ್ತಡಿ ಒಳಗಿದೆ. ಸರ್ಕಾರ ಹೊಸದಾದಂತ ಒಂದು ಕೊಳಚೆ ಪ್ರದೇಶವನ್ನ ಅಥವಾ ಸ್ಲಮ್ ಬಡಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಯಾವುದೇ ಬಡಾವಣೆ ಮಾಡಿದ್ರು ನಿಯಮಗಳ ಅಡಿನಲ್ಲಿ ಏನು ರಸ್ತೆ ಮತ್ತು ಅದರ ಸೈಟ್ನ ವಿಸ್ತೀರ್ಣ ಹೇಗಿರ್ಬೇಕು ಅಂತ ಅದನ್ನ ನಿರ್ದಿಷ್ಟವಾದಂತ ಪ್ರಾಧಿಕಾರದಿಂದ ಅನುಮೋದನೆ ಪಡೆದು ಹಂಚಿಕೆ ಮಾಡಿರಬೇಕು. ಅದರ ಲೋಪ ಜೊತೆಯಲ್ಲಿ ಹಲವಾರು ಕಾಮಗಾರಿಗಳನ್ನು ಕೂಡ ಅಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದಕ್ಕೆ ನಾನಿವತ್ತು ಆ ಸಂಬಂಧಪಟ್ಟಂತ ಇಲಾಖೆಗೆ ಸೂಚನೆ ಕೊಟ್ಟಿದ್ದೇನೆ. ಆಗ ಆ ಕೆಲಸನ ಮಾಡಿಕೊಂಡು ಅದನ್ನ ನಿಲ್ಲಿಸಬೇಕು. ಮೊದಲು ಹಂಚಿಕೆ ಆಗಿರ್ತಕ್ಕಂಥದ್ದು ತಪ್ಪು ಮತ್ತು ಬಡಾವಣೆ ಅನುಮೋದನೆ ಆಗಿರ್ತಕ್ಕಂಥದ್ದು ತಪ್ಪು. ಅಲ್ಲಿ ಸರ್ಕಾರದ ಹಣನ ವಿನಿಯೋಗಿಸಿ ಕಾಮಗಾರಿ ಮಾಡ್ತಾ ಇರ್ತಕ್ಕಂಥ ತಪ್ಪು.